ಅಕ್ಷಯ ತೃತೀಯನ್ನು ಏಕೆ ಆಚರಿಸುತ್ತಾರೆ? ಅದರ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳೋಣ. ಪುರಾಣಗಳು, ಶಾಸ್ತ್ರಗಳು ಮತ್ತು ಪ್ರಾಚೀನ ಇತಿಹಾಸದ ಪ್ರಕಾರ ಈ ದಿನವು ಹಲವಾರು ಪ್ರಮುಖ ಘಟನೆಗಳನ್ನು ಗುರುತಿಸುತ್ತದೆ. ಈ ದಿನದಂದು ಗಣೇಶ ಮತ್ತು ವೇದವ್ಯಾಸರು ಮಹಾಭಾರತವನ್ನು ಬರೆದರು. ಈ ದಿನವನ್ನು ವಿಷ್ಣುವಿನ ಆರನೇ ಅವತಾರವಾದ parashurama ನ ಜನ್ಮ ದಿನಾಚರಣೆಯಾಗಿಯೂ ಆಚರಿಸಲಾಗುತ್ತದೆ. ಈ ದಿನ ದೇವಿ ಅನ್ನಪೂರ್ಣ ಜನಿಸಿದಳು. ಈ ದಿನದಂದು ಶ್ರೀಕೃಷ್ಣನು ತನ್ನ ಬಡ ಸ್ನೇಹಿತ ಸುದಾಮನಿಗೆ ಸಂಪತ್ತು ಮತ್ತು ಆರ್ಥಿಕ ಲಾಭವನ್ನು ದಯಪಾಲಿಸಿದನು. ಅವನು ಸಹಾಯಕ್ಕಾಗಿ ತನ್ನ ರಕ್ಷಣೆಗೆ ಬಂದನು. ಮಹಾಭಾರತದ ಪ್ರಕಾರ ಈ ದಿನದಂದು ಶ್ರೀಕೃಷ್ಣನು ಪಾಂಡವರು ವನವಾಸದಲ್ಲಿದ್ದಾಗ akshaya ಪಾತ್ರವನ್ನು ಅವರಿಗೆ ಅರ್ಪಿಸಿದನು. ಅವರನ್ನು ಎಂದಿಗೂ ಹಸಿವಿನಿಂದ ಬಿಡದ ಅಪರಿಮಿತ ಪ್ರಮಾಣದ ಆಹಾರವನ್ನು ಉತ್ಪಾದಿಸುವ ಈ ಬಟ್ಟಲನ್ನು ಶ್ರೀಕೃಷ್ಣನು ಪಾಂಡವರಿಗೆ ಆಶೀರ್ವದಿಸಿದನು. ಈ ದಿನದಂದು ಗಂಗಾ ನದಿಯು ಸ್ವರ್ಗದಿಂದ ಭೂಮಿಯ ಮೇಲೆ ಇಳಿಯಿತು. ಈ ದಿನದಂದು ಕುಬೇರನು ಲಕ್ಷ್ಮೀದೇವಿಯನ್ನು ಪೂಜಿಸಿದನು. ಆದ್ದರಿಂದ ಅವನಿಗೆ ದೇವತೆಗಳ ಕೋಶಾಧಿಕಾರಿಯ ಕೆಲಸವನ್ನು ವಹಿಸಲಾಯಿತು. ಜೈನ ಧರ್ಮದಲ್ಲಿ ಈ ದಿನವನ್ನು ಅವರ ಮೊದಲ ದೇವರು ಆದಿನಾಥನನ್ನು ಸ್ಮರಿಸಲು ಆಚರಿಸಲಾಗುತ್ತದೆ. ಅಕ್ಷಯ ತೃತೀಯ ಸಂದರ್ಭದಲ್ಲಿ ಕೆಲವು ಆಚರಣೆಗಳು. ಈ ದಿನದಂದು ವಿಷ್ಣು ಭಕ್ತರು ಉಪವಾಸ ಮಾಡುವ ಮೂಲಕ ದೇವರನ್ನು ಪೂಜಿಸುತ್ತಾರೆ. ನಂತರ ಬಡವರಿಗೆ ಅಕ್ಕಿ, ಉಪ್ಪು, ತುಪ್ಪ, ತರಕಾರಿಗಳು, ಹಣ್ಣುಗಳು ಮತ್ತು ಬಟ್ಟೆಗಳನ್ನು ವಿತರಿಸುವ ಮೂಲಕ ದಾನ ಮಾಡಲಾಗುತ್ತದೆ. ವಿಷ್ಣುವಿನ ಸಂಕೇತವಾದ ತುಳಸಿ ನೀರನ್ನು ಸುತ್ತಲೂ ಸಿಂಪಡಿಸಲಾಗುತ್ತದೆ. ಪೂರ್ವ ಭಾರತದಲ್ಲಿ ಈ ದಿನವು ಮುಂಬರುವ ಸುಗ್ಗಿಯ ಋತುವಿನ ಮೊದಲ ಉಳುಮೆಯ ದಿನವಾಗಿ ಪ್ರಾರಂಭವಾಗುತ್ತದೆ. ಅಲ್ಲದೆ ಉದ್ದಿಮೆಗಳು ಮುಂದಿನ ಹಣಕಾಸು ವರ್ಷಕ್ಕೆ ಹೊಸ ಲೆಕ್ಕ ಪರಿಶೋಧನಾ ಪುಸ್ತಕವನ್ನು ಪ್ರಾರಂಭಿಸುವ ಮೊದಲು ಗಣೇಶ ಮತ್ತು ಲಕ್ಷ್ಮೀದೇವಿಯನ್ನು ಪೂಜಿಸುತ್ತಾರೆ. ಇದನ್ನು ಅಲ್ಖಾತ್ ಎಂದು ಕರೆಯಲಾಗುತ್ತದೆ. ಈ ದಿನದಂದು ಅನೇಕ ಜನರು ಚಿನ್ನ ಮತ್ತು ಚಿನ್ನದ ಆಭರಣಗಳನ್ನು ಖರೀದಿಸುತ್ತಾರೆ. ಚಿನ್ನವು ಅದೃಷ್ಟ ಮತ್ತು ಸಂಪತ್ತಿನ ಸಂಕೇತವಾಗಿರುವುದರಿಂದ ಈ ದಿನದಂದು ಚಿನ್ನವನ್ನು ಖರೀದಿಸುವುದನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ಜನರು ಮದುವೆಗಳು ಮತ್ತು ದೀರ್ಘ ಪ್ರಯಾಣಗಳನ್ನು ಯೋಜಿಸುತ್ತಾರೆ. ಅಕ್ಷಯ ತೃತೀಯದಂದು ಹೊಸ ವ್ಯಾಪಾರ ಉದ್ಯಮಗಳು, ನಿರ್ಮಾಣ ಕಾರ್ಯಗಳು ಪ್ರಾರಂಭವಾಗುತ್ತವೆ.
ಅಕ್ಷಯ ತೃತೀಯದಂದು ಗಂಗಾ ನದಿಯಲ್ಲಿ ಪವಿತ್ರ ಸ್ನಾನ ಮಾಡುವುದು, ಬಾರ್ಲಿಯನ್ನು ಪವಿತ್ರ ಬೆಂಕಿಗೆ ಅರ್ಪಿಸುವುದು ಮತ್ತು ದಾನ ಮತ್ತು ಅರ್ಪಣೆಗಳನ್ನು ಮಾಡುವುದು ಇತರ ಆಚರಣೆಗಳಾಗಿವೆ. ಜೈನರು ಈ ದಿನದಂದು ತಮ್ಮ ವರ್ಷಪೂರ್ತಿ ತಪಸ್ಸನ್ನು ಪೂರ್ಣಗೊಳಿಸುತ್ತಾರೆ ಮತ್ತು ಕಬ್ಬಿನ ರಸವನ್ನು ಕುಡಿಯುವ ಮೂಲಕ ತಮ್ಮ ಪೂಜೆಯನ್ನು ಕೊನೆಗೊಳಿಸುತ್ತಾರೆ. ಭವಿಷ್ಯದಲ್ಲಿ ಅದೃಷ್ಟವನ್ನು ಖಚಿತಪಡಿಸಿಕೊಳ್ಳಲು ಆಧ್ಯಾತ್ಮಿಕ ಚಟುವಟಿಕೆಗಳನ್ನು ಮಾಡುವುದು, ಧ್ಯಾನ ಮಾಡುವುದು ಮತ್ತು ಪವಿತ್ರ ಮಂತ್ರಗಳನ್ನು ಪಠಿಸುವುದು ಮುಖ್ಯವೆಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ಶ್ರೀಕೃಷ್ಣನ ಭಕ್ತರು ದೇವರಿಗೆ ಶ್ರೀಗಂಧದ ಲೇಪದಿಂದ ಶವ ಸಂಸ್ಕರಣೆ ಮಾಡುತ್ತಾರೆ. ಹಾಗೆ ಮಾಡಿದರೆ ಆ ವ್ಯಕ್ತಿಯು ಮರಣಾನಂತರ ಸ್ವರ್ಗವನ್ನು ತಲುಪುತ್ತಾನೆ ಎಂದು ನಂಬಲಾಗಿದೆ. ಸ್ನೇಹಿತರೆ, ಈ ಮಾಹಿತಿ ಉಪಯುಕ್ತವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.